ಡ್ಯೂಟಿ ಬದಲಿಸಿದ್ದಕ್ಕೆ ಕೆಎಸ್ಆರ್ಟಿಸಿ ಬಸ್ನಲ್ಲಿ ಬೆಳಗಾವಿ ಡಿಪೋ ಒಂದರಲ್ಲಿ ಅಳ್ನಾವರ್ ಬಸ್ನಲ್ಲಿ ಮೆಕ್ಯಾನಿಕಲ್ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಶುಕ್ರವಾರ ತಡರಾತ್ರಿ ನಡೆದಿದೆ. ಬಸ್ ಒಳಗೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾದ ಕೇಶವ ಕಮಡೊಳ್ಳಿ ಆತ್ಮಹತ್ಯೆ ಮಾಡಿಕೊಂಡ ಮೆಕ್ಯಾನಿಕ್ ಎಂದು ಗುರುತಿಸಲಾಗಿದೆ. ಬೆಳಗಾವಿಯ ಹಳೆ ಗಾಂಧಿನಗರದ ನಿವಾಸಿ ಕೇಶವ್ ಬಸ್ ವಾಷಿಂಗ್ನಲ್ಲಿ ಕೆಲಸ ಮಾಡ್ತಿದ್ದ ಕೇಶವ್ಗೆ ಪಂಚರ್ ತೆಗೆಯುವ ಕೆಲಸ ಮಾಡುತ್ತಿದ್ದ. ಬೆನ್ನು ನೋವಿದ್ರೂ ಪಂಚರ್ ತೆಗೆಯಲು ಹಚ್ಚಿದ ಅಧಿಕಾರಿಗಳು.
ಟೈರ್ನಾಗ ಹಾಕಿರಿ ಸರ್ ಅವರು. ಟೈರ್ ನಿಗಾತಿಲ್ಲ, ನಂಗೆ ನಡ ನುಸೈತಿ. ಮೂರ್ನಾಲ್ಕು ವಾಷಿಂಗ್ನಾಗ ಪೈಲಾ ವಾಷಿಂಗ್ನಾಗ ಇದ್ರಿ ಅವ್ರು. ವಾಷಿಂಗ್ನಾಗಿಂದ ಆಮೇಲೆ ಮತ್ತು ಟೈರ್ನಾಗ ಹಾಕಿರಿ ಸರ್ ಅವ್ರು. ಬಟ್ ಕಟ್ಟಾದ್ರಿ ಇಲ್ಲಿ ವಾಷಿಂಗ್ನಾಗ. ಆಮೇಲೆ ಟೈರ್ನಾಗ ಹಾಕಿರಿ ಒಮ್ಮೆ. ಅವ್ರು ನಡ ನುಸಾಯ್ತು, ನಂಗೆ ನೀವು ಗೊತ್ತು ಕೆಲಸನ ನೀವು ಗೊತ್ತಂತೆ. ಮನ್ಯಾಗೂ ಎಲ್ಲ ಸುಸೈಡ್ ಅಟೆಂಪ್ಟ್ ಮಾಡಿದ್ದಾರೆ ಸರ್ ಅವ್ರು. ಮಾಡ್ಕ್ಯಾಸ ಆಮೇಲೆ ಮತ್ತು ಸರ್ಗೆ ಮೂರ್ನಾಲ್ಕು ಸಲ ಬಂದು ಹೇಳಿದೇನೆ ರೀ ನಾನು. ಸರ್ ಆದ್ರೂ ಏನು ಕೇಳಿಲ್ಲ ರೀ ಸರ್, ಇರಲಿ ಇರಲಿ ಹೋಗಂತೇಳಿ ಸರ್ ಅಂದರು. ಅಲ್ಲಿ ಬೇಕಾದ್ರೆ ಅಲ್ಲಿ ಯಾವ್ದು ಆರ್ ಟಿ ಒ ಕಡೆ ಒಂದು ಆಫೀಸ್ ಇದ್ರಿ, ಸರ್ಗೆ ಭೇಟಿಯಾಗ್ರಿ, ಅಲ್ಲೇ ಭೇಟಿಯಾಗ್ರಿ, ಇಲ್ಲಿ ಭೇಟಿಯಾಗ್ರಿ ಅಂತಂದ್ರೆ ಲಾಟಿ ಸರ್ಗೂ ಒಂದು ಸಲ ಭೇಟಿಯಾಗಿದ್ದೇನೆ ರೀ. ಅವರು ಏನು ಆಗಲಿಲ್ಲ ಸರ್, ಅವ್ರು ಏನು ಹೇಳಲಿಲ್ಲ.
ಡಿಪೋ ಮ್ಯಾನೇಜರ್ ಲಿಂಗರಾಜ್ ಲಾಟಿ, ಸಹಾಯಕ ಕಾರ್ಯಾಧ್ಯಕ್ಷ ಅನಿಲ್ ಬಾಂದೇಕರ್ಗೆ ಮನವಿಯನ್ನ ಮಾಡಿದ ಕುಟುಂಬಸ್ಥರು. ಇಷ್ಟಾದರೂ ಡ್ಯೂಟಿ ಬದಲಿಸಿದ್ದಕ್ಕೆ ಕೆಲಸದ ಒತ್ತಡ ತೆಗೆದುಕೊಳ್ಳಲು ಆಗದೆ ಆತ್ಮಹತ್ಯೆ ಮಾಡಿಕೊಂಡಿದ್ದ ಎನ್ನುವ ಆರೋಪ ಕೇಳಿ ಬಂದಿದೆ.
ಕೆಲಸದ ಏನೋ ತ್ರಾಸ ಐತಂತ.
ಏನು ಕೆಲ್ಸದ್ದು ಏನೋ ತ್ರಾಸ ಇತ್ತ?
ಕೆಲ್ಸದ್ದು ಒಂದು ಸ್ವಲ್ಪ ಪೇನ್ ಭಾಳ ಬರ್ತದೆ, ನಡ ಆತಿ ನೋಸ್ತಾವ್ರಿ ಅಂತ ಹೇಳತ್ತೀರಿ.
ಎಷ್ಟು ವಯಸ್ಸು ರೀ?
ವಯಸ್ಸೀಗ ಐವತ್ತು ಐವತ್ತೇಳು ನಡೀತಾವ್ರಿ.
ಹ್ಞೂ ಹ್ಞೂ
ಸ್ವಲ್ಪ ವಜ್ಜೆ ಕೆಲಸ ನಿಗುದಿಲ್ಲ, ನನಗೆ ಹಗರ್ ಕೆಲಸ ಕೊಡಿಸ್ರಿ ಅಂತ ಅಂತಿದ್ರಿ ಅವರು.
ಹ್ಞೂ
ನಾವು ಬಂದು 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 ಹೇಳ್ರಿ ಹೇಳ್ರಿ ಅಂತ ಅಂತಿದ್ರಿ.
ತ್ರಾಸ ಮಾಡ್ತೀರಿ ಇಲ್ಲ?
ಹ್ಞೂ
ನಮ್ಮ ಹುಡುಗ ಬಂದು ಹೇಳಿ ಹೇಳಿ ಹೋಗ್ತಿದ್ದಾರೆ.
ಹ್ಞೂ
ನಾನು ಒಂದ್ಸಲ ಬಂದು ಹೇಳೀನಿ ರೀ ಸರ್ಗೆ.
ಹ್ಞೂ
ಹ್ಞೂ ಅಂದ್ರೆ ಅವ್ರಿಗೆ ವಜ್ಜೆ ಕೆಲಸ ಆಗ್ತಿರ್ಲಿಲ್ಲ ರೀ.
ಇವ್ರು ವಜೆ ಕೆಲಸನ ಮಾಡಿಸ್.
ಆ ಟೈರ್ ಕೆಲಸ ಮಾಡ್ತಿರ್ರಿ.
ಅಧಿಕಾರಿಗಳ ವಿರುದ್ಧ ಮೃತ ಕೇಶವ್ ಕುಟುಂಬಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ಥಳಕ್ಕೆ ಮಾರ್ಕೆಟ್ ಠಾಣಾ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮಾರ್ಕೆಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. Vinod Kolkar, K M M Kannada news, Belagavi.